ಪುಂಡಾನೆ ಸೆರೆ ಕಾರ್ಯಾಚರಣೆ ವೇಳೆ ಹೋರಾಡಿ ವೀರ ಮರಣ ಹೊಂದಿದ್ದ ದಸರಾ ಅಂಬಾರಿ ಆನೆ ಕ್ಯಾಪ್ಟನ್ ಅರ್ಜುನ ಹುತಾತ್ಮನಾದ ಬರೋಬ್ಬರಿ ಒಂದು ವರ್ಷದ ನಂತರ ಆತನ ಸಮಾಧಿ ಸ್ಥಳದಲ್ಲೇ ಸ್ಮಾರಕ ತಲೆ ಎತ್ತುವ ಸಮಯ ಕಡೆಗೂ ಸನ್ನಿಹಿತವಾಗಿದೆ. ತಾಲೂಕಿನ ಯಸಳೂರು ಹೋಬಳಿ ದಬ್ಬಳ್ಳಿಕಟ್ಟೆ ಮೀಸಲು ಅರಣ್ಯದಲ್ಲಿ ಅರ್ಜುನ ವೀರಮರಣ ಹೊಂದಿದ್ದ ಜಾಗದಲ್ಲೇ ಅರ್ಜುನನ ಅದೇ ರೂಪ ಅವತಾರದ ಪ್ರತಿರೂಪ ಸಿದ್ಧವಾಗಿದೆ. ಈಗಾಗಲೇ ಸಮಾಧಿ ಕಟ್ಟೆ ಮೇಲೆ ಅರ್ಜುನನ ಕೆತ್ತನೆಯನ್ನ ನಿಲ್ಲಿಸಿ ಸಾಂಪ್ರದಾಯಿಕವಾಗಿ ಪೂಜೆ ಮಾಡಲಾಗಿದೆ. ಅರ್ಜುನನ ಪ್ರತಿಮೆ ಹಾಗೂ ಅದರೊಂದಿಗೆ ಫೋಟೋ ಸೆಲ್ಫಿ ತೆಗೆದುಕೊಳ್ಳಲು ಸ್ಥಳೀಯರು ಮುಗಿಬಿದ್ದಿದ್ದಾರೆ. ಕ್ಯಾಪ್ಟನ್ ಅರ್ಜುನ ವೀರಮರಣ ಹೊಂದಿದ ಒಂದು ವರ್ಷದೊಳಗೆ ಸ್ಮಾರಕ ಕಾರ್ಯ ಮುಗಿಸಿ ಲೋಕಾರ್ಪಣೆ ಮಾಡುವುದಾಗಿ ಅರಣ್ಯ ಸಚಿವರು ಹೇಳಿದ್ದರು. ಆದರೆ ಡಿಸೆಂಬರ್ 4ಕ್ಕೆ ಒಂದು ವರ್ಷ ಕಳೆದರೂ ಸ್ಮಾರಕ ನಿರ್ಮಾಣ ಕನಸು ನನಸಾಗಿರಲಿಲ್ಲ. ಇದೀಗ ಸತತ 2.5 ತಿಂಗಳ ನಂತರ ಅರ್ಜುನನ ಪ್ರತಿರೂಪ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದೆ. ಖುಷಿಯ ಸಂಗತಿ ಎಂದರೆ ಅರ್ಜುನನೇ ಬಂದು ನಿಂತಂತೆ ಭಾಸವಾಗುವ ರೀತಿಯಲ್ಲಿ ಪ್ರತಿಮೆ ನಿರ್ಮಾಣವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಲಾವಿದ ಧನಂಜಯ್ ಪಡು ಅವರಿಂದ ಪ್ರತಿಮೆ ನಿರ್ಮಾಣವಾಗಿದ್ದು, ಬಲು ನಾಜೂಕಾಗಿ ಕೆತ್ತನೆ ಮಾಡಿರುವುದು ಗಮನ ಸೆಳೆಯುತ್ತಿದೆ. 9.8 ಅಡಿ ಎತ್ತರದ 12.3 ಅಡಿ ಉದ್ದದ ಪ್ರತಿಮೆ ನಿರ್ಮಾಣವಾಗಿದ್ದು, ಒಟ್ಟು 10 ಕಲಾವಿದರು ಅರ್ಜುನನ ಅಂದ ರೂಪಕ್ಕೆ ಕೊಂಚವೂ ಕಡಿಮೆಯಾಗದ ರೀತಿಯಲ್ಲಿ ಕೆತ್ತನೆ ಮಾಡುವ ಮೂಲಕ ಸಾಕ್ಷಾತ್ ಅರ್ಜುನನೇ ಮರಳಿ ಬಂದು ನಿಂತಿದ್ದಾನೆ ಎನ್ನುವಂತೆ ಮಾಡಿದ್ದಾರೆ. ಇದೇ ರೀತಿ ಎರಡು ಪ್ರತಿ ರೂಪಿಸಲಾಗಿದ್ದು, ದಬ್ಬಳ್ಳಿಕಟ್ಟೆ ಹಾಗೂ ಅರ್ಜುನ ಆಶ್ರಯ ಪಡೆದಿದ್ದ ಮೈಸೂರಿನ ಬೆಳ್ಳೆ ಆನೆ ಶಿಬಿರ ಸೇರಿ ಎರಡು ಕಡೆ ಪ್ರತಿಮೆ ಅನಾವರಣಕ್ಕೆ ತಯಾರಿ ನಡೆಯುತ್ತಿದೆ. ಸಣ್ಣಪುಟ್ಟ ಅಂತಿಮ ಹಂತದ ಕೆತ್ತನೆ ಹಾಗೂ ನಿರ್ಮಾಣ ಕೆಲಸ ಮುಗಿದ ನಂತರ ಕೆಲವೇ ದಿನಗಳಲ್ಲಿ ಅರ್ಜುನನ ಸ್ಮಾರಕ ಲೋಕಾರ್ಪಣೆಯಾಗಲಿದ್ದು, ಅರ್ಜುನನ ಅಭಿಮಾನಿಗಳು ಹಾಗೂ ಸಾರ್ವಜನಿಕರ ವೀಕ್ಷಣೆಗೆ ಲಭ್ಯವಾಗಲಿದೆ. ಅರ್ಜುನ ಮೃತಪಟ್ಟ ಸ್ಥಳದಲ್ಲೇ ಅಂತ್ಯ ಸಂಸ್ಕಾರ ನೆರವೇರಿಸಿದ ಅರಣ್ಯ ಇಲಾಖೆ ಸಮಾಧಿ ಸ್ಥಳದಲ್ಲೇ ಸ್ಮಾರಕ ನಿರ್ಮಾಣಕ್ಕೆ ತೀರ್ಮಾನಿಸಿ ಒಂದು ವರ್ಷದೊಳಗೆ ಕಾಮಗಾರಿ ಮುಗಿಸುವ ಭರವಸೆ ನೀಡಿತ್ತು. ಆದರೆ ವರ್ಷ ಕಳೆದ ಕೆಲ ದಿನಗಳ ನಂತರ ಸ್ಮಾರಕ ಕಣ್ತುಂಬಿಕೊಳ್ಳುವ ಕನಸು ನನಸಾಗುತ್ತಿರುವುದು ಅನೇಕರಲ್ಲಿ ಸಂತಸ ತರಿಸಿದೆ.